ಕೊಡಗು ಜಿಲ್ಲೆಯಲ್ಲಿ ಭಾರೀ ವಾಹನಗಳ ಸಂಚಾರವನ್ನು ನಿಷೇಧ ಮಾಡಿ ಜಿಲ್ಲಾಡಳಿತ ಹೊರಡಿಸಿರುವ ಆದೇಶವನ್ನು ಪುನರ್ ಪರಿಶೀಲಿಸಿ ಯಥಾಸ್ಥಿತಿ ಕಾಯ್ದುಕೊಳ್ಳುವಂತೆ ಒತ್ತಾಯಿಸಿ ಕೂರ್ಗ್ ಲಾರಿ ಮಾಲೀಕರು ಮತ್ತು ಮಾಲೀಕರ ಸಂಘ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿತು. ಕೊಡಗು ಟಿಂಬರ್ ವ್ಯಾಪಾರಸ್ಥರು ಮತ್ತು ಕಾರ್ಮಿಕ ಸಂಘಟನೆ ಹಾಗೂ ವಿವಿಧ ಸಂಘಟನೆಗಳ ಸಹಕಾರದೊಂದಿಗೆ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಜಮಾಯಿಸಿದ ಲಾರಿ ಚಾಲಕರು ಹಾಗೂ ಮಾಲೀಕರು ಎಲ್ಲರಿಗೂ ಒಂದೇ ಕಾನೂನು ಅನ್ವಯ ಮಾಡುವಂತೆ ಒತ್ತಾಯಿಸಿದರು.
ಜಿಲ್ಲಾಧಿಕಾರಿಗಳ ಆದೇಶಕ್ಕೆ, ನಿರುದ್ಯೋಗ ಸಮಸ್ಯೆ ಉಂಟು ಮಾಡಿರುವಂತಹ ಆದೇಶಕ್ಕೆ.
ಈ ಸಂದರ್ಭ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ವಿಜು ಸುಬ್ರಹ್ಮಣಿ ಮಾತನಾಡಿ, ಭಾರೀ ವಾಹನಗಳ ಸಂಚಾರಕ್ಕೆ ನಿಷೇಧ ಹೇರಿ ಜಿಲ್ಲಾಧಿಕಾರಿಗಳು ಹೊರಡಿಸಿರುವ ಆದೇಶದಿಂದಾಗಿ ಲಾರಿಗಳನ್ನೇ ನಂಬಿಕೊಂಡು ಬದುಕು ಸಾಗಿಸ್ತಾ ಇರುವವರಿಗೆ ಸಂಕಷ್ಟ ಎದುರಾಗಿದೆ ಎಂದರು. ಕಾರ್ಮಿಕರು ದೇಶದ ಬೆನ್ನೆಲುಬು, ಅವರು ಗಟ್ಟಿಯಾದರೆ ಮಾತ್ರ ದೇಶ ಸುಭದ್ರವಾಗಿರಲು ಸಾಧ್ಯ. ಆದ್ದರಿಂದ ಅವೈಜ್ಞಾನಿಕ ಆದೇಶವನ್ನು ಪುನರ್ ಪರಿಶೀಲಿಸಿ ಯಥಾಸ್ಥಿತಿ ಕಾಯ್ದುಕೊಳ್ಳುವಂತೆ ಮನವಿ ಮಾಡಿದರು. ಒಂದು ಕಾಲದಲ್ಲಿ ಕೊಡಗು ಭತ್ತದ ಕಣಜವಾಗಿತ್ತು. ಕೊಡಗಿನಿಂದ ಹೊರ ಜಿಲ್ಲೆಗೆ ಭತ್ತವನ್ನು ಸಾಗಿಸಲಾಗ್ತಾ ಇತ್ತು. ಆದರೆ ಇಂದು ಜಿಲ್ಲೆಯಲ್ಲಿ ಆನೆ ದಾಳಿಯಿಂದ ಕಾರ್ಮಿಕರಿಗೆ, ರೈತರಿಗೆ ರಕ್ಷಣೆ ಇಲ್ಲದಂತಾಗಿದೆ. ರೈತರಿಗೆ, ಕಾರ್ಮಿಕರಿಗೆ ಏನು ತೊಂದರೆ ಆಗ್ತಾ ಇದೆ ಎಂಬುದನ್ನು ಸರ್ಕಾರ ಅರಿತುಕೊಳ್ಳಬೇಕು. ಜಿಲ್ಲಾಡಳಿತ ಈ ಬಗ್ಗೆ ಸರ್ಕಾರಕ್ಕೆ ಮನವಿ ನೀಡುವ ಮೂಲಕ ಆನೆ ಮಾನವ ಸಂಘರ್ಷವನ್ನು ತಡೆಯುವಂತಾಗಬೇಕೆಂದರು.
ಆದೇಶ ಏನಿದೆ, ಮರ ಸಾಗಾಟಕ್ಕೆ ನಿರ್ಬಂಧ, ಈ ಒಂದು ಸಮಸ್ಯೆಯನ್ನು ಜಿಲ್ಲಾದ್ಯಂತ ವ್ಯಾಪಾರಸ್ಥರು, ಕಾರ್ಮಿಕರು ಮತ್ತು ರೈತರು ಗಂಭೀರವಾಗಿ ತಗೊಂಡು ಇಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಶಾಂತಿಯುತ ಪ್ರತಿಭಟನೆ. ಈಗಾಗಲೇ ನಾನು ಹೇಳಿದಂತೆ ಹಲವಾರು ಕಾರ್ಮಿಕ ಕುಟುಂಬಗಳು ಈ ಒಂದು ಐವೈಜ್ಞ ಅದೇ ರೀತಿ ವ್ಯಾಪಾರಸ್ಥರು ಇರ್ಬೋದು, ಅವರ ಕುಟುಂಬದ ನಿರ್ವಹಣೆಗೆ ಬಹಳಷ್ಟು ಸಂಕಟ ಒದಗಿ ಬಂದಿದೆ.
ಲೋಗೋ ಟರ್ನ್ ಮಾಡಿ ನಿಮ್ಮದು. ಹಾಂ, ಲೈಟಿಗೆ ಲೈಟಿಗೆ.
ಅದೇ ರೀತಿಯಲ್ಲಿ ರೈತರು ರೈತರು ವಿಷಯ ಈ ಸಂದರ್ಭದಲ್ಲಿ ಮರ ಕೊಡುವುದು ಯಾಕೆ ಅಂತ ಹೇಳಿದ್ರೆ, ಅವರ ಮಕ್ಕಳ ವಿದ್ಯಾಭ್ಯಾಸ ಇರ್ತದೆ, ಯಾರಾದರೂ ಮನೆಯಲ್ಲಿ ಹಿರಿಯರು ಇರ್ತಾರೆ, ಅವರ ಹಾಸ್ಪಿಟಲ್ ಖರ್ಚು ವೆಚ್ಚಕ್ಕೆ ದಿಢೀರಾಗಿ ಹಣ ಸಿಗುವಂಥ ಒಂದು ಉದ್ಯಮ ಆಗಿ ಇರುವುದರಿಂದ ಅದನ್ನು ಕೊಟ್ಟು ರೈತರು ತನ್ನ ಸದುಪಯೋಗಕ್ಕೆ ಬಳಸ್ಕೊಳ್ತಾರೆ ಅಷ್ಟೇ.
ಡಿಸ್ಪ್ಲೇ ಚೂರು ಲೂಸು. ಹಾಂ, ಸಾಕು. ಇಲ್ಲಿ ಒಳಗೆ ಹಾಕಲ್ಲ. ಇಲ್ಲ, ಇನ್ನೂ ಸ್ವಲ್ಪ. ಲೋ, ಇನ್ನೂ ಸ್ವಲ್ಪ ಆಗಿರಲ್ಲ.
ಮತ್ತು ಪ್ರಕೃತಿಯಲ್ಲಿ ನಾವು ಯಾವುದು ಅಲ್ಲೋಲ ಕಲ್ಲೋಲ ಮಾಡಿಲ್ಲ. ಒಂದು ರೈತ ದಿನಂಪ್ರತಿ ಒಂದು ಮರವನ್ನು ಪೋಷಿಸ್ತಾನೆ, ಇಡೀ ನಾಡು ಸಮೃದ್ಧವಾಗಿದೆ ಕೊಡಗು ಜಿಲ್ಲೆ. ಅದರಲ್ಲಿ ಯಾವುದೇ ನಾವು ತಾರತಮ್ಯ ರೈತರು ಮಾಡಿಲ್ಲ. ಅದೇ ರೀತಿ ಕಾರ್ಮಿಕ ಬಂಧುಗಳು, ಕಾರ್ಮಿಕರು ದೇಶದ ಬೆನ್ನೆಲುಬು. ಅವರು ಗಟ್ಟಿಯಾಗಿದ್ದರೆ ಮಾತ್ರ ದೇಶ ಉತ್ತಮ ಸ್ಥಿತಿಯಲ್ಲಿ ಸುಭದ್ರವಾಗಿ ನಡೀತದೆ. ಅವರೇ ಬಿದ್ದೋದ್ರೆ ಮುಂದಿನ ದಿನಗಳಲ್ಲಿ ಅವರ ಈಗ ಪರಿಸ್ಥಿತಿಯನ್ನು ಕೇಳುವರು ಯಾರು? ಈ ಒಂದು ದೃಷ್ಟಿಯಿಂದ ನಮ್ಮ ಈ ಅವೈಜ್ಞಾನಿಕ ಆದೇಶವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹಿಂಪಡೆದು ಪುನರ್ ಪರಿಶೀಲನೆ ಮಾಡಿ ಪುನರ್ ಪರಿಶೀಲನೆ ಮಾಡಿ ಆದೇಶವನ್ನು ಯಥಾಸ್ಥಿತಿಯಲ್ಲಿ ವ್ಯವಹಾರ ಚಟುವಟಿಕೆ ನಡೆಯುವ ರೀತಿಯಲ್ಲಿ ಅನುವು ಮಾಡಿಕೊಂಡು ಮಾಡಿಕೊಡಬೇಕು ಅಂತ ಹೇಳಿ ನನ್ನ ಎಲ್ಲ ಜಿಲ್ಲಾ ಈ ಉದ್ಯಮದ ಕಾರ್ಮಿಕ ಬಂಧುಗಳು, ವ್ಯಾಪಾರಸ್ಥರು ಮತ್ತು ರೈತರ ಪರವಾಗಿ ನನ್ನ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ. ಸರ್ಕಾರಕ್ಕೆ ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕಾಗ್ತದೆ. ಈಗಾಗಲೇ ನೋಡಿ, ಕೊಡಗು ಜಿಲ್ಲೆ ಅದು ಹೇಳ್ಬೇಕಾಗ್ತದೆ ಈ ಸಂದರ್ಭದಲ್ಲಿ. ಆನೆಯ ನಿರಂತರ ದಾಳಿ, ಕಾರ್ಮಿಕರಿಗೆ ರಕ್ಷಣೆ ಇಲ್ಲ, ರೈತರಿಗೆ ರಕ್ಷಣೆ ಇಲ್ಲ, ಯಾವ ಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಕಾಲದಲ್ಲಿ ಕೊಡಗು ಭತ್ತದ ಕಣಜ, ಕೊಡಗು ಜಿಲ್ಲೆಯಿಂದ ಹೊರ ಜಿಲ್ಲೆಗೆ ಭತ್ತ ಸಾಗಾಟ ಮಾಡುವಂಥ ಸ್ಥಿತಿ ಇತ್ತು. ಇದೀಗ ಈ ಸ್ಥಿತಿ ಯಾವ ಸ್ಥಿತಿ ತಲುಪಿದ್ದಾರೆ? ರೈತರಿಗೂ ಕಾರ್ಮಿಕ ಬಂಧುಗಳಿಗೆ ಏನು ತೊಂದರೆ ಆಗ್ತದೆ ಅದನ್ನು ಕೂಡ ಜಿಲ್ಲಾಡಳಿತ ಆಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಇದನ್ನು ಮಧ್ಯೆ ಪ್ರವೇಶ ಮಾಡಬೇಕಾಗ್ತದೆ. ನಿತ್ಯ ದಿನನಿತ್ಯ ಆನೆ ದಾಳಿಯಿಂದ ಒಂದು ಕಾರ್ಮಿಕ ಇಲ್ಲ ರೈತ ಮರ ಮೃತಪಡ ಪಡ್ತಾ ಇದ್ದಾರೆ. ಜಿಲ್ಲಾಡಳಿತ ಕೂಡ ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕಾಗ್ತದೆ. ಅದು ಕೂಡ ವೈಜ್ಞಾನಿಕ ರೀತಿಯಲ್ಲಿ ಈ ಆನೆ, ಈ ಏನು ಮಾನವ ಕಾಡು ಪ್ರಾಣಿಗಳ ಸಂಘರ್ಷ ಇದೆ, ಅದನ್ನು ಶಾಶ್ವತ ಪರಿಹಾರಕ್ಕೆ ಅದು ಕೂಡ ಜಿಲ್ಲಾಧಿಕಾರಿಗಳು ಈ ಒಂದು ಆದೇಶವನ್ನು ಮಾಡಬೇಕಾಗ್ತದೆ.
ಕೈ ಕೈನ ಇದು ಮಾಡಕ್ಕೆ ಹೇಳೋದು ಒಳಗೆ.
ಸರ್ಕಾರದ ಮಟ್ಟದಲ್ಲಿ ಒಂದು ಮನವಿಯನ್ನು ಅವರು ಕೊಡಬೇಕಾಗ್ತದೆ, ಸರ್ಕಾರಕ್ಕೆ ವಿವರಣೆ ಕೊಡಬೇಕಾಗ್ತದೆ.
ಕೂರ್ಗ್ ಲಾರಿ ಚಾಲಕರ ಮತ್ತು ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಮೊಹಮ್ಮದ್ ಇಕ್ಬಾಲ್ ಮಾತನಾಡಿ, ಕೊಡಗು ಜಿಲ್ಲೆಯಲ್ಲಿ ಭಾರೀ ವಾಹನಗಳ ಸಂಚಾರವನ್ನು ನಿಷೇಧಿಸಿ ಜಿಲ್ಲಾಡಳಿತ ಆದೇಶ ಹೊರಡಿಸಿದೆ. ಆದರೆ ಈ ಆದೇಶ ಹೊರ ಜಿಲ್ಲೆಯ ವಾಹನಗಳಿಗೆ ಅನ್ವಯವಾಗದೇ ಇರುವುದು ವಿಪರ್ಯಾಸ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಆದೇಶದಿಂದ ಜಿಲ್ಲೆಯ ಕೂಲಿ ಕಾರ್ಮಿಕರು ಮತ್ತು ವಾಹನ ಚಾಲಕರು ನಿರುದ್ಯೋಗಿಗಳಾಗಿದ್ದು, ವಾಹನ ಮಾಲೀಕರು ತಮ್ಮ ವಾಹನಗಳಿಗೆ ಪಡ್ಕೊಂಡಿರುವ ಸಾಲವನ್ನು ಪಾವತಿಸಲು ತೊಂದರೆ ಆಗ್ತಾ ಇದೆ. ಜಿಲ್ಲೆಯಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿದ್ದರೂ ಹೊರಜಿಲ್ಲೆ ಹಾಗೂ ರಾಜ್ಯಗಳಿಂದ ಭಾರೀ ವಾಹನಗಳು ಎಗ್ಗಿಲ್ಲದೆ ಸಂಚರಿಸುತ್ತಿವೆ. ಇವುಗಳಿಗೆ ಯಾವುದೇ ನಿಯಮ ಇಲ್ಲದಂತಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಆದೇಶಕ್ಕೆ ತಿದ್ದುಪಡಿ ಮಾಡಬೇಕೆಂದು ಮನವಿ ಮಾಡಿದರು. ಶಾಂತಿಯುತ ಹೋರಾಟಕ್ಕೆ ಇಲ್ಲಿಯವರೆಗೆ ಯಾವುದೇ ನ್ಯಾಯ ದೊರಕಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ ಅವರು, ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರಗೊಳ್ಳಲಿದೆ ಎಂದು ಎಚ್ಚರಿಕೆ ನೀಡಿದರು.
ಲಾರಿ ಚಾಲಕರು ಅಂದರೆ ಯಾರು
ಕೋಟ್ಯಾನುಗಟ್ಟಲೆ ದುಡ್ಡಿರೋರಲ್ಲ, ಎಲ್ಲ ಬಡವರು, ಅವತ್ತಿನ ಅವತ್ತು ದುಡಿದು ಜೀವನ ಸಾಗಿಸುವಂಥವ್ರು. ಅಂಥವರಿಗೆ ಒಂದು ನೀತಿ ಧೋರಣೆ ಆಗ್ತಾ ಇದೆ. ಎರಡು ಸಾವಿರದ ಹದಿನೇಳರಿಂದ ನಮಗೆ ನಿಯಮದಿಂದ ಪ್ರತಿ ವರ್ಷವೂ ಲಾರಿ ಚಾಲಕರು, ಮಾಲೀಕರು ಆರ್ಥಿಕವಾಗಿ ಹಿಂದುಳಿತಾನೇ ಇದ್ದಾರೆ.
ಲೋಗೋ ಟರ್ನ್ ಮಾಡಿ ಮಲ್ಯಣ್ಣ. ಹಾಂ ಹಾಂ ಸಾಕು.
ಇದಕ್ಕೆ ಕಾರಣ ಡಿ ಸಿ I ಆದೇಶವಾಗಿದೆ.
ಸ್ವಲ್ಪ ಅದು
ಡಿ ಸಿ ಅವರು ನಮ್ಮ ಕೊಡಗಿನ ರಾಳಿ ವಾಹನಗಳಿಗೆ ಮಾತ್ರ ಒಂದು ಆದೇಶ ಹೊರಡಿಸಿದಂತೆ ತೋರ್ತದೆ.
ಸ್ವಲ್ಪ ರೊಟೇಷನ್. ಟಿ ವಿ ಒನ್ ಇನ್ನು ಇನ್ನು ಸೆಂಟ್ರಿಗೆ ತಕೋ.
ಯಾಕಂದರೆ ಕಂಟೈನರ್ಗಳು ಆ ಥರ ಮಲ್ಟಿ ಆಕ್ಸಲ್ಗಳು ಓಡಾಡ್ತಾ ಇದೆ. ಅದ್ರ ಬಗ್ಗೆ ಯಾವುದೇ ಒಂದು ಕಟ್ಟುನಿಟ್ಟಾದ ಎಚ್ಚರಗಳನ್ನು ತಗೊಳ್ತಾ ಇಲ್ಲ.
ಹಾಂ, ಸಾಕು ಬಿಡಿ. ಲೋಗೋ ಟರ್ನ್ ಮಾಡಕ್ಕೆ ಬರಲ್ಲ ಅಲ್ಲಿಗೆ.
ಇದಕ್ಕೆ ಮುಂಚೆನೂ ನಾವು ರಾತ್ರಿ ಹೋರಾಟವನ್ನು ಮಾಡಿ ಆರ್ ಟಿ ಅಧಿಕಾರಿಗಳಿಗೆ ವಾಹನಗಳನ್ನು ಹಿಡಿದುಕೊಟ್ರು ಸಹ ಈಗ ಮತ್ತೇನು ಗಾಡಿಗಳು ಓಡಾಡ್ತಾ ಇದೆ.
ಪುನಃ ಬ್ಲೀಚ್.
ಡಿ ಸಿ ಅವರು ದಯವಿಟ್ಟು ನಮ್ಮ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ನಮಗೊಂದು ನ್ಯಾಯ ಕೊಡಬೇಕಾಗಿ ವಿನಂತಿ.
ಹಂಗೆ ಹಂಗೆ ಬಿಡು.
ಪ್ರತಿ ವರ್ಷವೂ ನಾವು ಹೋರಾಟ ಮಾಡೋದೇ ಆಯಿತು ಹೊರತು ನಮಗೆ ಯಾವುದೇ ರೀತಿಯ ನ್ಯಾಯ ಸಿಗ್ತಾ ಇಲ್ಲ. ಇನ್ನು ಮುಂದೆ ನಾವು ಇಷ್ಟರ ಗಂಟ ಶಾಂತಿಯುತವಾದ ಹೋರಾಟವನ್ನು ಮಾಡಿದ್ದೇವೆ. ಇನ್ನು ಮುಂದೆ ನಮಗೆ ಹೋರಾಟದಲ್ಲಿ ನಮಗೆ ಯಾವುದೇ ಒಂದು ಉಪಕಾರ ಸಿಕ್ಕಿಲ್ಲ ಅಂದರೆ ಮುಂದಕ್ಕೆ ನಾವು ಉಗ್ರ ಹೋರಾಟ ಮಾಡೋದು ತೀರ್ಮಾನ ನಮ್ಮ ಸಂಘದಿಂದ ಹಾಗೂ ರೈತರ ಸಂಘದಿಂದನೂ, ಕಾರ್ಮಿಕರ ಸಂಘದಿಂದನೂ, ಟಿಂಬರ್ ಮರ್ಚೆಂಟ್ ಸಂಘದಿಂದನೂ ತೀರ್ಮಾನ ಮಾಡಿರೋದು.
ಕೂರ್ಗ್ ಲಾರಿ ಚಾಲಕರು ಮತ್ತು ಮಾಲೀಕರ ಸಂಘದ ಉಪಾಧ್ಯಕ್ಷ ಎಂ ಅಶ್ರಫ್, ಕಾರ್ಯದರ್ಶಿ ಎಂ ಅಜೀಜ್, ಖಜಾಂಚಿ ಹುರೈದ್, ಕೊಡಗು ಟಿಂಬರ್ ಮರ್ಚೆಂಟ್ ಸಂಘಟನೆಯ ಅಧ್ಯಕ್ಷ ಶಮೀರ್, ಕಾರ್ಯದರ್ಶಿ ಉರೈಸ್, ಖಜಾಂಚಿ ಶ್ಯಾಮ್, ಕಾರ್ಮಿಕ ಸಂಘಟನೆಯ ಅಧ್ಯಕ್ಷ ಎನ್ ಡಿ ಕುಟ್ಟಪ್ಪ ಮತ್ತಿತರರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.